ನಮ್ಮ ಬಬ್ರುವಾಹನಗೆ ಸೂಪರ್ ಆಗಿ ಟ್ರೈನಿಂಗ್ ಕೂಡ ಸಿಗ್ತಾ ಇದೆ. ಎಷ್ಟರ ಮಟ್ಟಿಗೆ ಅಂದ್ರೆ ಲಾರಿಯನ್ನ ಹತ್ತುವಂತ ಒಂದು ಟ್ರೈನಿಂಗ್ ಇದಾಗಿರುತ್ತೆ. ಬಬ್ರುವಾಹನ ಕಾರ್ಯಾಚರಣೆಗೆಲ್ಲ ಹೋಗ್ಬೇಕು ಅಂದ್ರೆ ಫಸ್ಟ್ ಲಾರಿನ ಕರೆಕ್ಟ್ ಆಗಿ ಚೆನ್ನಾಗಿ ಹತ್ಬೇಕಲ್ಲ, ಸೊ ಅದರ ಒಂದು ಟ್ರೈನಿಂಗ್ ಸಿಗ್ತಾ ಇದೆ. ಬಬ್ರುವಾಹನಗೆ ಬಹಳಷ್ಟು ಮೆಚ್ಚುಗೆ ಕೂಡ ಇದೆ, ಫ್ಯಾನ್ ಕ್ರೇಜ್ ಕೂಡ ಇದೆ. ತುಂಬಾ ಜನ ಬಬ್ರುವಾಹನನ ನೋಡ್ಬೇಕು ಅಂತ ಕೂಡ ಬೇರೆ ಬೇರೆ ಊರಿನಿಂದ ಬರ್ತಾರೆ. ಮತ್ತೆ ಅಧಿಕಾರಿಗಳು ಹೇಳಿರುವ ಹಾಗೆ 2 ವರ್ಷದ ಒಳಗೆ ಬಬ್ರುವಾಹನ ಕಂಪ್ಲೀಟ್ ಆಗಿ ತಯಾರಾಗ್ತಾನೆ, ಕಾರ್ಯಾಚರಣೆಗೂ ಕೂಡ ಹೊರಡುತ್ತಾನೆ. ಸೊ ಅಷ್ಟು ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇದ್ದಾರೆ. ಅದೇ ರೀತಿ ತುಂಬಾನೇ ಧೈರ್ಯಶಾಲಿ ಬಬ್ರುವಾಹನ, ಎಲ್ರಿಗೂ ಕೂಡ ಗೊತ್ತು ಕಾರ್ಯಾಚರಣೆ ಟೈಮ್ ಹಿಡಿಯುವಂತ ಟೈಮ್ ಯಾವ ರೀತಿ ಧೈರ್ಯ ಇತ್ತು, ಯಾವ ರೀತಿ ಟಕ್ಕರ್ ಕೊಟ್ಟಿದ್ದ ಅಂತ. ಸೊ ಹೀಗಾಗಿ ಬಬ್ರುವಾಹನ ಇನ್ನಷ್ಟು ಸ್ವಲ್ಪ ಸೈಜ್ ಬರ್ಬೇಕಾಗುತ್ತೆ. ಯಾಕಂದ್ರೆ ನೀವು ತಲೆಯ ಮೇಲ್ಗಡೆ ಅಂದ್ರೆ ಕತ್ತಿನ ಭಾಗ ನೋಡ್ತಾ ಇರ್ಬೋದು, ಸ್ವಲ್ಪ ಮೂಳೆ ಎಲ್ಲವೂ ಕೂಡ ಕಾಣ್ತಾ ಇದೆ. ಆದ್ರೆ ಕಾಡಿನಲ್ಲಿದ್ದಂತ ಟೈಮ್ ಅಲ್ಲಿ ಆತ ಹಿಡಿಯೋಕ್ಕಿಂತ ಮುಂಚೆ ಸಕ್ಕದಾಗಿದ್ದ, ಇನ್ನಷ್ಟು ದಪ್ಪ ಇದೆ. ಬಟ್ ಈಗ ಸ್ವಲ್ಪ ವೀಕ್ ಆಗಿದ್ದಾನೆ, ಸೈಜ್ ಕಡಿಮೆ ಇದೆ. ಅಂದ್ರೆ ಟ್ರೈನಿಂಗ್ ಪ್ರೊಸೆಸ್ ಅಲ್ಲಿ ಯಾವಾಗ್ಲೂ ಕೂಡ ಕಡಿಮೆ ಆಗ್ತವೆ ವೆಯ್ಟ್ ಎಲ್ಲವೂ ಕೂಡ ಆನೆಗಳು. ಸೊ ಹೀಗಾಗಿ ಈಗ ಜಾಸ್ತಿ ಚೆನ್ನಾಗಿ ಕೂಡ ತಿಂತಾ ಇದ್ದಾನೆ, ಒಳ್ಳೆ ಮೇವು ಕೂಡ ಸಿಗ್ತಾ ಇದೆ ಬಬ್ರುವಾಹನಗೆ. ಚೆನ್ನಾಗಿ ಆತನನ್ನ ಪಳಗಿಸಿ ಟ್ರೈನಿಂಗ್ ಅನ್ನ ಸಹ ಕೊಟ್ಟಿದ್ದಾರೆ. ವೆಯ್ಟ್ ನಲ್ಲೂ ಸಹ ಇನ್ನಷ್ಟು ಗೈನ್ ಆಗ್ತಾನೆ ನಮ್ಮ ಬಬ್ರುವಾಹನ. ಟ್ರೈನಿಂಗ್ ಪ್ರತಿದಿನ ಕೂಡ ನಡೀತಾ ಇರುತ್ತೆ. ಮತ್ತೆ ಗಣೇಶ ಹಬ್ಬಕ್ಕೂ ಕೂಡ ಚೆನ್ನಾಗಿ ಆತನನ್ನ ಅಲಂಕಾರ ಮಾಡಿದ್ರು, ಆತನ ಮೇಲೆ ಚಿತ್ರವನ್ನ ಬಿಡಿಸಿದ್ರು, ಪೂಜೆಯಲ್ಲಿ ಭಾಗಿಯಾಗಿದ್ದ, ತಲೆ ಮೇಲೆ ಹೂವನ್ನು ಕೂಡ ಹಾಕ್ಸ್ಕೊಂಡಿದ್ದ ಬಬ್ರುವಾಹನ. ನಿಮ್ಗೂ ಕೂಡ ಇಷ್ಟನ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.